ನೋಡಿ, ನೀವೇ ಕಾಯ್ತಾ ಇದ್ದ ಟೈಮ್ ಈಗ ಬಂದಿದೆ. ಎಸ್, ನೀವೆಲ್ಲ ಚಾತಕ ಪಕ್ಷಿಗಳ ಹಾಗೆ ಕಾಯ್ತಾ ಇದ್ರಿ, ಆ ಟೈಮ್ ಕಡೆಗೂ ಬಂದಿದೆ. ಕರ್ನಾಟಕ ರಾಜ್ಯ ರಾಜಕಾರಣ ಹಿಂದೆಂದೂ ಕಂಡು ಕೇಳರಿಯದಂತಹ ಒಂದು ಮಹಾಕ್ರಾಂತಿಗೆ, ಕ್ಷಿಪ್ರ ಕ್ರಾಂತಿಗೆ ಸಾಕ್ಷಿ ಆಗ್ತಾ ಇದೆ. ಏನದು ಮಹಾಕ್ರಾಂತಿ? ನೀವು ಕಾಯ್ತಾ ಇದ್ದಿದ್ದು ಯಾವುದಕ್ಕೆ? ಎಸ್, ನೀವು ಕಾಯ್ತಾ ಇದ್ದಿದ್ದು ಯಾವುದಕ್ಕೆ ಅಂತಾನು ಹೇಳ್ತೀನಿ, ಆ ಮಹಾಕ್ರಾಂತಿ ಯಾವುದು ಅಂತಾನು ಹೇಳ್ತೀನಿ, ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಇದರಿಂದ ವ್ಯವಸ್ಥೆಯ ಮೇಲೆ ಏನ್ ಪರಿಣಾಮ ಆಗುತ್ತೆ ನೋಡಿ. ನಿನ್ನೆ ಏನಾಯ್ತು, ಆರ್ ಅಶೋಕ್ ಅವರ ಭೂ ಹಗರಣ ಬಯಲಿಗೆ ಬಂತು. ಈ ಕಡೆ ಸಿದ್ದರಾಮಯ್ಯನವರ ಮೂಡ ಹಗರಣ ಬಯಲಿಗೆ ಬರ್ತಿದ್ದ ಹಾಗೆ ಆರ್ ಅಶೋಕ್ ಅವರ ಭೂ ಹಗರಣವೂ ಬಯಲಿಗೆ ಬಂತು. ಹೀಗೆ ಬಯಲಿಗೆ ಬರ್ತಾ ಇದ್ದ ಹಾಗೆ ಎಲ್ಲರೂ ಕೂಡ ಬಹಳ ದೊಡ್ಡ ಚರ್ಚೆ ಶುರು ಮಾಡಿದ್ರು. ಅರೆ, ಇಷ್ಟು ವರ್ಷ ಯಾಕೆ ಇದು ಹೊರಗೆ ಬಂದಿಲ್ಲ ಅಂತ ಹೇಳಿ. ಈಗ ಸಿದ್ದರಾಮಯ್ಯನವ್ರದ್ದು ಹೊರಗೆ ಬಂತು ಅಂತ ಇವ್ರದ್ದು ಹೊರಗೆ ಬಂತ, ಈ ಚರ್ಚೆ ಎಲ್ಲ ಶುರು ಮಾಡಿದ್ರು. ಹೌದು, ಇದು ಬಹಳ ಹಿಂದೆಯೇ ಆದ ಹಗರಣ, ಆದ್ರೆ ಕೆಲವೇ ಕೆಲವು ಪ್ರಭಾವಿಗಳ ಕೈಯಲ್ಲಿ ಈ ದಾಖಲೆಗಳಿತ್ತು. ಅವರು ಇದನ್ನ ವ್ಯವಸ್ಥಿತವಾಗಿ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ ನಾ ಹೇಳಿದ್ನಲ್ಲ, ರಾಜ್ಯ ರಾಜಕಾರಣ ಕಂಡು ಕೇಳರಿಯದಂತಹ ಮಹಾಕ್ರಾಂತಿಯ ಕಾಲಘಟ್ಟ ಬಂದಿದೆ. ನೀವೆಲ್ಲ ಕಾಯ್ತಾ ಇದ್ದಿದ್ದಕ್ಕೆ. ಹಾಗಾದ್ರೆ ಏನಾಗ್ತಾ ಇದೆ, ಇನ್ನು ಏನೇನಾಗುತ್ತೆ? ಅಶೋಕ್ ಅವರ ಭೂ ಹಗರಣ ಈಗ ಹೊರಗೆ ಬರ್ಲಿಕ್ಕೆ ಕಾರಣ ಏನು, ಯಾರು ಕಾರಣ, ಇದ್ರಲ್ಲಿ ಏನಿದೆ, ಇದರ ಪರಿಣಾಮ ಏನು? ಅಶೋಕ್ ಅವರ ಕುರ್ಚಿಗೆ ಕುತ್ತಾಗುತ್ತಾ? ಅವರು ಕೂಡ ಕಾನೂನಾತ್ಮಕವಾದ ಸವಾಲುಗಳನ್ನ ಎದುರಿಸಬೇಕಾಗುತ್ತಾ? ಏನಾಗಬಹುದು? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ ಆರ್ ಅಶೋಕ್ ಅವರ ಭೂ ಹಗರಣ ಹೊರಗೆ ಬಂದಿದೆಯಲ್ಲ, ಇದು ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಒಂದು ದೊಡ್ಡ ತಿರುವು. ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಈ ದಾಖಲೆಗಳನ್ನ ಕೆಲವೇ ಕೆಲವು ಪ್ರಭಾವಿಗಳು ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರು. ಯಾವ ರೀತಿ ನಡೆದಿತ್ತು ಅಂದ್ರೆ ನಿಮ್ಗೆ ಹೇಳ್ತೀನಿ ಕೇಳಿ. ಈಗ ಸಿದ್ದರಾಮಯ್ಯವರ ಮೂಡ ಹಗರಣ ಹೊರಗೆ ಬಂದಿದ್ರಿಂದ ಇದು ಹೊರಗೆ ಬರ್ತಾ ಇದೆ. ಇದ್ರಲ್ಲಿ ಏನಿದೆ ಅಂತಾನು ಹೇಳ್ತೀನಿ ನಾನು, ಕೇಸ್ ಡೀಟೇಲ್ಸ್ ಹೇಳ್ತೀನಿ. ಅಷ್ಟೇ ಅಲ್ಲ, ಏನಾಗುತ್ತೆ ಪರಿಣಾಮ ಅನ್ನೋದು ಹೇಳ್ತೀನಿ. ಮತ್ ನೀವೆಲ್ಲ ಈ ವ್ಯವಸ್ಥೆ ಸರಿ ಆಗ್ಬೇಕು ಅಂತ ಯಾರು ಕಾಯ್ತಾ ಇದ್ರಲ್ಲ, ಪ್ರತಿದಿನ ಪರಿತಪಿಸ್ತಾ ಇದ್ರಲ್ಲ, ನಿಮ್ಗೆಲ್ಲ ಇದೊಂದು ಆಶಾಕಿರಣ, ಇದು ಬೆಳ್ಳಿ ರೇಖೆ. ನಾನು ಹೇಳ್ತೀನಿ ಕೇಳಿ, ಇದಾಗ್ಬೇಕು. ನಾನು ಯಾವಾಗ ಈ ಮೂಡ ಹಗರಣದ ಹಿನ್ನೆಲೆಯಲ್ಲಿ ನಿಮ್ದು ನಾವು ತೆಗಿತೀವಿ ಹಂಗೆ ಹಿಂಗೆ ಅಂತಲೇ ಎಲ್ಲ ಪರಸ್ಪರ ತೊಡೆ ತಟ್ಟಿದ್ರಲ್ಲ, ಆಗ್ಲೇ ಹೇಳಿದ್ದೆ, ತೆಗಿರಪ್ಪ ತೆಗಿರಿ, ಅವ್ರದ್ದು ಇವ್ರು ತೆಗಿಲಿ, ಇವ್ರದ್ದು ಅವ್ರು ತೆಗಿಲಿ, ಒಟ್ಟಿನಲ್ಲಿ ಎಲ್ಲ ಎಕ್ಸ್ಪೋಸ್ ಆಗ್ಲಿ, ಎಲ್ಲರೂ ಹೊರಗೆ ಬರಲಿ ಅಂತ ಹೇಳಿದ್ದೆ. ಈಗ ಅದೇ ಆಗುವ ಲಕ್ಷಣಗಳು ಗೋಚರಿಸ್ತಾ ಇದೆ. ಬರೀ ಪ್ರೆಸ್ ಮೀಟ್ಗೆ ಹೇಳಿಕೆಗಳಿಗೆ ಇದು ನಿಲ್ಬಾರ್ದು, ಕಾನೂನಾತ್ಮಕವಾಗಿ ಮುಂದುವರಿಬೇಕಿದು. ಕೇವಲ ತಮ್ಮ ಸೇಫ್ ಗಾರ್ಡಿಗೆ ಇದನ್ನು ಬಳಸ್ಕೊಳ್ಳೋದಲ್ಲ, ಗುರಾಣಿಯಾಗಿ ಬಳಸ್ಕೊಳ್ಳೋದಲ್ಲ, ಎಕ್ಸ್ಪೋಸ್ ಆಗಬೇಕು. ಯಾಕಂದ್ರೆ ಈ ರಾಜ್ಯದ ಬಡವರ, ಹಾಗೆ ಮಧ್ಯಮ ವರ್ಗದವರ, ತೆರಿಗೆದಾರರ ಹಣ ಲೂಟಿ ಮಾಡಿರೋದು, ಬೇರೆ ಯಾರ್ದು ಅಲ್ಲ, ನಿಮ್ಮ ಹಣ, ನಮ್ಮ ಹಣ ಲೂಟಿ ಆಗಿರೋದು. ಹೀಗಿರುವಾಗ ಎಕ್ಸ್ಪೋಸ್ ಆಗ್ಬೇಕಲ್ವಾ? ಇದು ಎಂಥ ಹಗರಣ ಗೊತ್ತಾ? ನಾ ಹೇಳ್ತೀನಿ ನಿಮಗೆ, 20 ವರ್ಷಗಳಿಂದ ಮುಚ್ಚಾಕಿದ್ರು ಈ ಹಗರಣವನ್ನು. ಸರಿಸುಮಾರು 20 ವರ್ಷಕ್ಕೂ ಹೆಚ್ಚೇ ಆಯಿತು ಅಂತ ಹೇಳಿ ಮುಚ್ಚಾಕ್ಬಿಟ್ಟಿದ್ರು. ಕೆಲವೇ ಕೆಲವು ಪ್ರಭಾವಿಗಳ ಕೈಯಲ್ಲಿತ್ತು ಅಂದೆ ನಾ ಡಾಕ್ಯುಮೆಂಟ್. ಏನು ಈ ಹಗರಣದ ಹಿನ್ನೆಲೆ ಏನು, ಯಾಕೆ ಈಗ ಹೊರಗೆ ಬಂತು, ಏನಾಗುತ್ತೆ ಪರಿಣಾಮ ನೋಡಿ. ಮೊದಲು ಹಗರಣದ ಡೀಟೇಲ್ಸ್ ನಾವು ಹೋಗ್ತೀನಿ. ಇದು ಬೆಂಗಳೂರಿನ ಲೊಟ್ಟೆಗೊಲ್ಲಹಳ್ಳಿ ಅಂತ ನಿಮ್ಗೆ ಗೊತ್ತಿರುತ್ತೆ. ಅಲ್ಲಿಯೇ ಭೂಮಿ ಸುಮಾರು 32 ಗುಂಟೆ, ನೂರಾರು ಕೋಟಿ ಬೆಲೆ ಬಾಳುತ್ತಿದ್ದು. 32 ಗುಂಟೆ ಅಂದ್ರೆ ಸುಮ್ಮನೆ ಅಲ್ಲ, ಬೆಂಗಳೂರಿನ ಹೃದಯ ಭಾಗ ಅದು, ಗೊತ್ತಾಯ್ತಾ? ಬಹಳ ದೂರ ಏನಿಲ್ಲ ಸಿಟಿಯಿಂದ ಲೊಟ್ಟೆಗೊಲ್ಲಹಳ್ಳಿ. ಅಂತಹ ಸ್ಥಳ, 32 ಗುಂಟೆ ಜಾಗ BDA 1977ರಲ್ಲಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸುತ್ತೆ. ನಾನು ಸ್ವಾಧೀನ ಮಾಡ್ಕೋತೀನಿ ಅಂತ ಹೇಳಿ, ವಿತ್ ಡೇಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. 24 ಫೆಬ್ರವರಿ 1977 ಪ್ರಾಥಮಿಕ ಅಧಿಸೂಚನೆ ಹೊರಡಿಸುತ್ತೆ. ಅದಾದ ನಂತರ ಒಂದೇ ವರ್ಷಕ್ಕೆ 31/8/1978ರಲ್ಲಿ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿ BDA ಈ 32 ಗುಂಟೆ ಜಮೀನನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ, ಭೂ ಸ್ವಾಧೀನ ಮಾಡಿಕೊಳ್ಳುತ್ತೆ. ಯಾವಾಗ? 31/8/1978ರಲ್ಲಿ BDA ವಶಕ್ಕೆ ಬಂದಾಯ್ತು ಜಾಗ. ನೋಡಿ, ಅದಾಗಿ 26 ವರ್ಷಗಳ ಕಾಲ ಯಾರು ಇದ್ರ ಕಡೆ ತಲೆ ಹಾಕಿರಲ್ಲ, BDA ವಶದಲ್ಲಿರುತ್ತೆ ಅಷ್ಟೇ, ಮತ್ತೆ ಇದರ ವಿಚಾರ ಚರ್ಚೆಗೆ ಬಂದಿರಲ್ಲ. 2003ರಲ್ಲಿ 26/2/2003 ಹಾಗೂ 2007ರಲ್ಲಿ ಆರ್ ಅಶೋಕ್ ಅವರು ಇದನ್ನ ತಮ್ಮ ಹೆಸರಿಗೆ ಖರೀದಿ ಮಾಡ್ತಾರೆ. ಹೇಗೆ ಸಾಧ್ಯ? BDA ವಶದಲ್ಲಿರುವಂತಹ, BDA ಭೂಸ್ವಾಧೀನ ಮಾಡಿಕೊಂಡಿರುವಂತಹ ಜಮೀನನ್ನ ಅಶೋಕ್ ಅವರು ಹೇಗೆ ಖರೀದಿ ಮಾಡ್ಲಿಕ್ಕೆ ಸಾಧ್ಯ? ಶುದ್ಧ ಕ್ರಯ ಪತ್ರದ ಮೂಲಕ ಅಬ್ಸಲ್ಯೂಟ್ ಸೇಲ್ ಡೀಡ್ ಮಾಡ್ಕೋತಾರೆ ತಮ್ಮ ಹೆಸರಿಗೆ. ನೋಡಿ, ಇದು ಸಾಧ್ಯವೇ ಇಲ್ಲ. BDA ಅದನ್ನೇನು ಸೇಲ್ ಮಾಡ್ತಾ ಇಲ್ಲ, BDA ವಶದಲ್ಲಿದೆ, BDA ಸ್ವಾಧೀನ ಮಾಡ್ಕೊಂಡಿದೆ. ಹೀಗಿರುವಾಗ ಯಾರು ಮೂಲ ಮಾಲೀಕರಿದ್ರೋ ಅವರಿಂದ ಅಶೋಕ್ ನಾನು ಖರೀದಿ ಮಾಡಿದ್ದೀನಿ ಅಂತ ಹೇಳಿ ದಾಖಲೆ ಮಾಡ್ಕೋತಾರೆ. ಹೆಂಗ್ ಸಾಧ್ಯ? ನಾನ್ ನನ್ನ ಜಾಗವನ್ನ BDA ಸ್ವಾಧೀನ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ಹೆಂಗ್ ಮಾರ್ಲಿಕ್ಕೆ ಸಾಧ್ಯ? ನಾನು ಮಾರ್ಲಿಕ್ಕೆ ಬರೋದೇ ಇಲ್ಲ. BDA ತಗೊಂಡಾಗಿದೆ ಆಗ್ಲೇ, ಅದು BDA ವಶದಲ್ಲಿದೆ. ಕೊಟ್ರೆ BDA ಕೊಡ್ಬೇಕಷ್ಟೇ, BDA ಏನ್ ಕೊಡ್ತಾ ಇಲ್ಲ. ಆದ್ರೆ ಮೂಲ ಮಾಲೀಕರು ಯಾರಿದ್ರಲ್ಲ ಹಿಂದೆ, ಅವರಿಂದ ಅಶೋಕ್ ಅವರು ಖರೀದಿ ಮಾಡಿದ ಹಾಗೆ ದಾಖಲೆಗಳು ರೆಡಿ ಆಗುತ್ತೆ. ಶುದ್ಧ ಕ್ರಯಪತ್ರ, ಅಬ್ಸಲ್ಯೂಟ್ ಸೇಲ್ ಡೀಡ್ ಆಗೋಗುತ್ತೆ.
ಯಾವಾಗ? 2003 ಮತ್ತು 2007ರಲ್ಲಿ. ಆಯ್ತಾ? ಈಗ ಮೂಲ ಮಾಲೀಕರಿಂದ ಅಶೋಕ್ ಅವರ ಹೆಸರಿಗೆ ಬಂತು ಅಂತಲಿ ಇವ್ರ ಕೈಯಲ್ಲಿ ರೆಕಾರ್ಡ್ಸ್ ಇದೆ. ಅಲ್ಲಿ BDA ಭೂ ಸ್ವಾಧೀನ ಮಾಡ್ಕೊಂಡಿದೆ ಅಂತ ಇದೆ. ಇದರ ನಡುವೆ ಏನಾಗುತ್ತೆ, 2009ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ರಾಮಸ್ವಾಮಿ ಅನ್ನೋರು ಬಂದು ನನ್ನ 32 ಗುಂಟೆ ಜಾಗವನ್ನ ಭೂಸ್ವಾಧೀನದಿಂದ ಕೈ ಬಿಡಿ ಅಂತೇಳಿ ಒಂದು ಅರ್ಜಿ ಕೊಡ್ತಾರೆ. ಯಾರೋ ರಾಮಸ್ವಾಮಿ ಅಂತ ಬರ್ತಾರೆ ಇದ್ದಕ್ಕಿದ್ದ ಹಾಗೆ ಬಂದು ಇದೇ 32 ಗುಂಟೆ ಜಾಗ ಲೊಟ್ಟೆಗೊಲ್ಲಹಳ್ಳಿದು, ಇದನ್ನ ಡಿನೋಟಿಫೈ ಮಾಡಿ ಅಂತೇಳಿ ಯಡಿಯೂರಪ್ಪನವ್ರಿಗೆ ಅರ್ಜಿ ಕೊಡ್ತಾರೆ. ನೋಡಿ ಹೇಗಿದೆ ವಿಚಿತ್ರ. ಸ್ವಾಧೀನ ಮಾಡ್ಕೊಂಡಿರೋದು BDA, ಶುದ್ಧ ಕ್ರಯಪತ್ರ ಮಾಡ್ಕೊಂಡಿರೋದು ಅಕ್ರಮವಾಗಿ ಆರ್ ಅಶೋಕ್, ಮಧ್ಯದಲ್ಲಿ ರಾಮಸ್ವಾಮಿ ಅಂತ ಯಾರೋ ಬಂದು ಡಿನೋಟಿಫಿಕೇಶನ್ ಅರ್ಜಿ ಕೊಡ್ತಾರೆ. ಯಡಿಯೂರಪ್ಪನವರು ಅದೇನು ಅತ್ಯುತ್ಸಾಹದಿಂದ ಆತುರಾತುರವಾಗಿ 2 ತಿಂಗಳಲ್ಲಿ ಡಿನೋಟಿಫೈ ಮಾಡೇ ಬಿಡ್ತಾರೆ, ಭೂಸ್ವಾಧೀನದಿಂದ ಕೈ ಬಿಟ್ಬಿಡ್ತಾರೆ. ನೋಡಿ ಹೇಗಿದೆ ವಿಚಿತ್ರ, ಮಿಂಚಿನ ವೇಗದಲ್ಲಿ ಶರವೇಗದಲ್ಲಿ ಆಗೋಗ್ಬಿಡುತ್ತೆ 2 ತಿಂಗಳಲ್ಲಿ ಡಿನೋಟಿಫೈಡ್ ಆಯ್ತಾ? ಇದ್ರ ನಡುವೆ ಏನಾಗುತ್ತೆ, ಯಡಿಯೂರಪ್ಪನವ್ರದ್ದು ಕೆಲವೆಲ್ಲ ಭೂ ಹಗರಣ ಅಂತ ಸಂದರ್ಭದಲ್ಲಿ ಬರುತ್ತೆ. ಈ ಯಡಿಯೂರಪ್ಪನವರು ಕೂಡ ಡಿನೋಟಿಫಿಕೇಶನ್ ಅಲ್ಲೇ ಅವ್ರ ಅಧಿಕಾರವನ್ನು ಕಳ್ಕೊಂಡದ್ದು, ಎಲ್ಲ ಜೈಲಿಗೆ ಹೋಗಿದ್ದು ಎಲ್ಲ ಕಣ್ಮುಂದೆ ಇದೆ ನಿಮಗೆ. ಅಶೋಕ್ ಅವರಿಗೆ ಇದೆಲ್ಲ ಗೊತ್ತಾಗುತ್ತೆ, ಓ ಇದು ನನ್ನ ಬುಡಕ್ಕೂ ಬರುತ್ತೆ ಅಂತ ಹೇಳಿ. ಯಾಕಂದ್ರೆ GV Atri ಅಂತ ಹೇಳಿ, ವಿಂಗ್ ಕಮಾಂಡರ್ GV Atri ಅವರು ಲೋಕಾಯುಕ್ತಕ್ಕೆ ಒಂದು ಪಿಟಿಷನ್ ಕೊಡ್ತಾರೆ, ಈ ರೀತಿ ಅಕ್ರಮ ಆಗಿದೆ ಅಂತ ಹೇಳಿ. ಯಾವಾಗ ಅಶೋಕ್ ಅವರಿಗೆ ಇದು ತನ್ನ ಬುಡಕ್ಕೆ ಬರುತ್ತೆ ಅಂತ ಗೊತ್ತಾಗುತ್ತೋ, 2011ರಲ್ಲಿ ಫೆಬ್ರವರಿ 22, 2011ರಲ್ಲಿ BDA ಸ್ವಾಧೀನದ ಜಾಗವನ್ನ ತಾವು ತಗೊಂಡಿರೋದೇ ಅಕ್ರಮ ಅಶೋಕ್, ಅದನ್ನ ರಿಜಿಸ್ಟರ್ಡ್ ರಿಟರ್ನ್ ಗಿಫ್ಟ್ ಅಂದ್ರೆ ದಾನಪತ್ರದ ಮೂಲಕ BDAಗೆ ಹಿಂತಿರುಗಿಸ್ತಾರೆ ಆ ಜಾಗವನ್ನು. ಎಂಥ ವಿಚಿತ್ರ ನೋಡಿ ಇದು. BDA ಜಾಗನ ಅವರಿಗೆ ದಾನ ಕೊಡೋದು, ಇವರು ತಗೊಂಡಿರೋದೇ ಅಕ್ರಮವಾಗಿ, ಹಿಂಗೆ ಕೊಡೋದು ಅಕ್ರಮವೇ ಅದು ಕೂಡ. ಹೀಗೆ ಮಾಡಿ ತಾನು ಕೈ ತೊಳ್ಕೊಂಡೆ ಅಂತ ಅನ್ಕೋತಾರೆ. ಕೋರ್ಟಿಗೆ ಹೋಗಿರ್ತಲ್ಲ, ಲೋಕಾಯುಕ್ತಕ್ಕೆ GV Atri ಅವ್ರು ಕೊಟ್ಟಿರ್ತಾರೆ, ಅಲ್ಲಿಂದ ಕೋರ್ಟಿಗೆ ಹೋಗುತ್ತೆ. ಕೋರ್ಟಲ್ಲಿ ಡಬಲ್ ಬೆಂಚ್ ಮುಂದೆ ಬರುತ್ತಿದ್ದು, ಅಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂತಹ ಜಸ್ಟಿಸ್ ದಿನೇಶ್ ಮಾಹೇಶ್ವರಿ ಹಾಗೂ ಜಸ್ಟಿಸ್ ಅರವಿಂದ ಕುಮಾರ್ ಅವರ ಆದೇಶ ಹೊರಗೆ ಬರುತ್ತೆ. ನೋಡಿ ಈಗ ಬರುತ್ತೆ ನಿಮಗೀಗ ಯಾಕೆ ಇದು ಈ ಹಗರಣ ಈಗ ಹೊರಗೆ ಬಂದಿದೆ ಅಂತಲೇ ಇದ್ರಲ್ಲಿ ಗೊತ್ತಾಗುತ್ತೆ. ಏನ್ ಬರುತ್ತೆ ಆರ್ಡ್ರು ಅಂದ್ರೆ, land in question is now secured with the BDA. ಯಾವ ಭೂಮಿಯ ಪ್ರಶ್ನೆ ನಮ್ಮ ಮುಂದೆ ಬಂದಿದೆಯೋ, ಅರ್ಜಿ ಬಂದಿದೆಯೋ, ಅದು ಈಗಾಗಲೇ BDA ವಶಕ್ಕೆ ಬಂದಿದೆ. ಅಂದ್ರೆ ಅಶೋಕು ದಾನಪತ್ರ ಕೊಟ್ರಲ್ಲ, BDA ವಶಕ್ಕೆ ಬಂದಿದೆ. ಸೊ ಹಾಗಾಗಿ ಈ ಪ್ರಕರಣದ ಸಂಬಂಧ ಕ್ರಿಮಿನಲ್ ಕೇಸ್ ದಾಖಲಿಸುವ ಅಗತ್ಯ ಇಲ್ಲ ಅಂತೇಳಿ ಆದೇಶ ಬರುತ್ತೆ.
ಈಗ ಗೊತ್ತಾಯ್ತಲ್ಲ ನಿಮಗೆ ಯಾಕಿದು ಈಗ ಹೊರಗೆ ಬಂತು ಅಂತ. ಅಶೋಕ್ ಅವರು ಸೈಟನ್ನ ವಾಪಸ್ ಕೊಟ್ಟಿದ್ದಕ್ಕೆ ಕ್ರಿಮಿನಲ್ ಕೇಸ್ ದಾಖಲಾಗಬಾರ್ದು ಅನ್ನೋದಾದ್ರೆ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಕೂಡ ಈಗ ಸೈಟ್ ವಾಪಸ್ ಕೊಟ್ಟಿದಾರಲ್ಲ, ಹಾಗಾದ್ರೆ ಅವ್ರದ್ದು ಕೂಡ ಕ್ರಿಮಿನಲ್ ಕೇಸ್ ಆಗಬಾರ್ದಲ್ಲ? ಕೋರ್ಟ್ ಆದೇಶ ಇದೆಯಲ್ಲ, ನ್ಯಾಯಾಂಗದ ಆದೇಶ ಇದೆ, ಅದೇ ಕಾರಣಕ್ಕಾಗಿ ಹೊರಗೆ ಬಂದಿದೆ. ಅವ್ರದ್ದು ಹೊರಗೆ ತೆಗೆದ್ರು ಅಂತ ಈಗ ಇವ್ರದ್ದು ಹೊರಗೆ ಬಂತು. ಇನ್ನು ಯಾರ್ಯಾರ್ದು ಬರುತ್ತೋ ಎಲ್ರದ್ದು ಹೊರಗೆ ಬರ್ಲಿ, ಹೇಳ್ತೀನಿ. ಎಲ್ಲ ಒಂದ್ಸತಿ ಎಕ್ಸ್ಪೋಸ್ ಆಗೋಗ್ಬಿಡ್ಲಿ. ಕಮೆಂಟ್ ಮಾಡಿ ನೀವು, #ExposeCorrupts ಅಂತ ಕಮೆಂಟ್ ಮಾಡಿ. ಬರ್ಲಿ, ಎಲ್ಲ ಎಲ್ಲ ಬೈಲಿಗೆ ಬರಲಿ. ಯಾರ್ಯಾರು ಭ್ರಷ್ಟರಿದ್ದಾರೆ ಎಲ್ಲರೂ ಒಂದ್ಸತಿ ಎಕ್ಸ್ಪೋಸ್ ಆಗೋಗ್ಬಿಡ್ಲಿ. ಇವ್ರದವ್ರು ಮುಚ್ಚಾಕೋದು, ಅವ್ರದ್ದು ಇವ್ರು ಮುಚ್ಚಾಕೋದು, ಹಿಂಗೆ ನಡ್ಕೊಂಡು ಬಂದಿತ್ತು. ಅದಕ್ಕೆ ಹೇಳಿದೆ, ರಾಜ್ಯ ರಾಜಕಾರಣದಲ್ಲಿ ಬಹುಶಃ ನಾವು ನೀವು ಇರುವಂತಹ ಕಾಲಘಟ್ಟದಲ್ಲೇ ಇವೆಲ್ಲ ಎಕ್ಸ್ಪೋಸ್ ಆಗ್ತಾ ಇದೆ. ಆಗ್ಲಿ, ಇನ್ನು we should support this. ಇಂಥವ್ರು ಎಲ್ಲರೂ ಎಕ್ಸ್ಪೋಸ್ ಆಗೋಗ್ಬಿಡು, ಅವ್ರದ್ದು ಬರಲಿ ಇವ್ರದ್ದು ಬರಲಿ. ನೋಡಿ, ಸಿದ್ದರಾಮಯ್ಯವ್ರು ಬಂದ ಕೂಡಲೇ ಈ ಕಡೆ ಕುಮಾರಸ್ವಾಮಿ ಅವ್ರು ತೆಗೆದು, ಕುಮಾರಸ್ವಾಮಿ ಅವ್ರ ಬೆನ್ನಿಂದ ಈಗ ಅಶೋಕ್ ಅವ್ರು ಬರ್ತಾ ಇದೆ. ಮತ್ತಲ್ಲಿ ರಾಜ್ಯಪಾಲರ ಮುಂದೆ ಯಾವ್ಯಾವ ಫೈಲ್ ಇತ್ತು ಅವೆಲ್ಲ ಲೀಕ್ ಆಗೋಗಿದೆ. ಬರ್ಲಿ, ಇನ್ನೂ ಏನೇನು ಬರುತ್ತೋ ಎಲ್ಲ ಹೊರಗೆ ಬರಲಿ. ಹೆಂಗೆ ಹೆಂಗ್ ಮಾಡಿದಾರೆ ನೋಡಿ ಅಕ್ರಮನ. ನೂರಾರು ಕೋಟಿ ಬೆಲೆ ಬಾಳುವಂತ ಭೂಮಿ ಹಿಂಗ ಲೂಟಿ ಹೊಡೆಯೋದು. ಲೊಟ್ಟೆಗೊಳ್ಳಹಳ್ಳಿಯಲ್ಲಿ ಲೂಟಿ ಹೊಡೆದರು, ಅದೇ ಈಗ ಹೊರಗೆ ಬಂದಿರೋದು. ಬರೀ ಇದು ಪ್ರೆಸ್ ಮೀಟ್ಗೆ ಹೇಳಿಕೆಗಳಿಗೆ ನಿಲ್ಬಾರ್ದು. ಯಾರು ಈಗ ಸ್ವತಃ ಗೃಹ ಸಚಿವರು, ಕಾನೂನು ಸಚಿವರು, ಕಂದಾಯ ಸಚಿವರು ಎಲ್ಲ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಕಾನೂನಾತ್ಮಕವಾಗಿ ಮುಂದುವರಿಬೇಕು, ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಬೇಕು. ಸುಪ್ರೀಂ ಕೋರ್ಟಿಗೆ ಹೋಗಿ ಕ್ವಶನ್ ಮಾಡಬೇಕು. ಅದೇನಿದೆ, ಜನರ ಹಣ, ಜನರ ತೆರಿಗೆ ಹಣ, ಈ ರಾಜ್ಯದ ಬಡವರು, ಮಧ್ಯಮ ವರ್ಗದವರು, ಅವರಿಗೆ ಆಗಿರುವ ಅನ್ಯಾಯ ಈಗಾದರೂ ಅವ್ರಿಗೆ ನ್ಯಾಯ. ಎಸ್, ನೀವು ಕೂಡ ಈ ರೀತಿ ಕರಪ್ಟ್ಗಳೆಲ್ಲರೂ ಎಕ್ಸ್ಪೋಸ್ ಆಗಬೇಕು ಅಂತೀರಾ? ಏನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನು? ಈ ಪ್ರಕರಣದಲ್ಲಿ ಅಶೋಕ್ ಅವರು ತಪ್ಪು ಮಾಡಿದ್ದಾರೆ ಅನ್ಸುತ್ತಾ ಇಲ್ಲ ಅನ್ಸುತ್ತಾ? ಯಾಕಂದ್ರೆ ಸಿದ್ದರಾಮಯ್ಯನವರು ಪತ್ನಿ ಮಾಡಿರೋ ತಪ್ಪು ಅನ್ನೋದಾದ್ರೆ ಅಶೋಕ್ ಅವ್ರು ಮಾಡಿರೋದು ತಪ್ಪು ಅಂತ ಆಗುತ್ತೆ. ಇಲ್ಲ ಅಶೋಕ್ ಅವ್ರು ಮಾಡಿರೋ ತಪ್ಪಲ್ಲ ಅನ್ನೋದಾದ್ರೆ ಸಿದ್ದರಾಮಯ್ಯವ್ರ ಪತ್ನಿ ಮಾಡಿರೋದು ತಪ್ಪಲ್ಲ ಅಂತ ಆಗುತ್ತೆ. ಅದೇ ಲಾಜಿಕ್ ಮೇಲೆ ಈಗ ಅವ್ರದ್ದು ಇವರು ಇವ್ರದವ್ರು ತೆಗಿತಿರೋದು. ಅವ್ರು ಹೇಳೋದು ಇವ್ರು ಹೇಳೋದು ನಮಗೆ ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ನೀವೇನ್ ಹೇಳ್ತೀರಿ? ನಿಮ್ಮ ಮಾತು ಬಹಳ ಮುಖ್ಯ. ನಿಮ್ಮ ಮಾತಿಗೆ ಧ್ವನಿ ಸಿಗೋದು, ಬಲ ಸಿಗೋದು, ಅದೇ ಪ್ರತಿಧ್ವನಿಸೋದು. ಈಗ ನೀವ್ ಹೇಳಿ, ಯಾರು ತಪ್ಪು ಯಾರು ಸರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.